ಪ್ರಕರಣದ ದೂರುದಾರರ ವಿರುದ್ಧ ತನಿಖೆಗೆ ಒತ್ತಾಯವನ್ನ ಮಾಡಲಾಗಿದೆ. ಮೂಡಾ ಕೇಸ್ನಲ್ಲಿ ದೂರು ನೀಡಿದ ಮೂವರ ವಿರುದ್ಧ ತನಿಖೆಗೆ ಆಗ್ರಹ ಮಾಡಿದ್ದಾರೆ ಹೈಕೋರ್ಟ್ ವಕೀಲ ಅಮೃತೇಶ್. ಅಮೃತೇಶ್ ಅವರಿಂದ ತನಿಖೆಗೆ ಒತ್ತಾಯ ಮಾಡಲಾಗಿದೆ. ಸ್ನೇಹಮಯಿ ಕೃಷ್ಣ, ಟಿಜೆ ಅಬ್ರಹಾಂ, ಪ್ರದೀಪ್ ಕುಮಾರ್ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ. ಈ ಮೂವರು ದೂರುದಾರರ ಆದಾಯದ ಮೂಲವನ್ನ ಪತ್ತೆ ಮಾಡಬೇಕು ಅಂತ ಹೇಳಿ ದೂರಿನ ಮೂಲಕ ಆಗ್ರಹಿಸಿದ್ದಾರೆ. ಕಾನೂನಾತ್ಮಕ ಪ್ರಕ್ರಿಯೆಗೆ ಬಳಸಿದ ಹಣದ ಮೂಲ ಪತ್ತೆಯಾಗಬೇಕು. ವಿಚಾರಣೆ ವೇಳೆ ಸುಪ್ರೀಂ ಲಾಯರ್ಗಳನ್ನ ಕರೆಸಿ ವಾದ ಮಾಡಿಸಿದ್ದಾರೆ. ಲಾಯರ್ಗಳ ಶುಲ್ಕವೇ ಲಕ್ಷಾಂತರ ರೂಪಾಯಿ ಇರುವಂತಹ ಸಾಧ್ಯತೆ ಇದೆ. ಕಾನೂನಾತ್ಮಕ ಪ್ರಕ್ರಿಯೆ ಕೋಟ್ಯಾಂತರ ಖರ್ಚು ಮಾಡಿರುವಂತಹ ಗುಮಾನಿ ಎದ್ದಿದೆ. ಅವರಿಗೆ ಇಷ್ಟೊಂದು ಪ್ರಮಾಣದ ಹಣ ಎಲ್ಲಿಂದ ಬಂತು? ಅವರಿಗೆ ಹಣವನ್ನ ಬೇರೆ ಮೂಲಗಳಿಂದ ಪೂರೈಸಲಾಗಿದೆಯಾ? ಹಾಗಿದ್ರೆ ಈ ಎಲ್ಲ ಅಂಶಗಳ ಬಗ್ಗೆ ಕೂಲಂಕುಷ ತನಿಖೆ ಆಗಬೇಕು. ಅಮೃತೇಶ್ ಅವರಿಂದ ಇಡಿ ಪೊಲೀಸ್ ಮಹಾನಿರ್ದೇಶಕರು ಹಾಗೆ ಸಿಐಡಿಗೆ ಪತ್ರವನ್ನ ಬರೆಯಲಾಗಿದೆ. ಈ ಪತ್ರವನ್ನ ಸಿಐಡಿ ಹೇಗೆ ರಿಸೀವ್ ಮಾಡಿಕೊಂಡಿದೆ, ಇಡಿ ಅಧಿಕಾರಿಗಳು ಹೇಗೆ ಇದನ್ನು ರಿಸೀವ್ ಮಾಡಿಕೊಂಡಿದ್ದಾರೆ, ಇದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತಾರೆ? ಅವರು ಕೊಟ್ಟಿರುವಂತಹ ದೂರನ್ನ ಆಧರಿಸಿ ಈ ಮೂವರ ವಿರುದ್ಧ ತನಿಖೆ ಕೈಗೊಳ್ತಾರಾ? ಈ ಮೂವರಿಗೆ ಯಾವ ಯಾವ ಮೂಲಗಳಿಂದ ಹಣ ಬರ್ತದೆ, ಅವರ ಆದಾಯದ ಮೂಲವನ್ನ ಪತ್ತೆ ಮಾಡ್ತಾರಾ? ಹಾಗಿದ್ರೆ ಈಗ ಮುಂದೆ ಇರುವಂತಹ ಪ್ರಶ್ನೆ ಇದು. ದೂರು ದಾಖಲು ಮಾಡಿದ್ದಾರೆ, ಪತ್ರ ಕೂಡ ಬರೆದಿದ್ದಾರೆ ಸಿಐಡಿಗೆ ಹಾಗೆ ಇಡಿ ಪೊಲೀಸ್ ಮಹಾನಿರ್ದೇಶಕರಿಗೆ. ಹಾಗಿದ್ರೆ ಈ ಎರಡು ಇಲಾಖೆಗಳಿಂದ, ಇಡಿ ಪೊಲೀಸ್ ಮಹಾನಿರ್ದೇಶಕರು ಹಾಗೆ ಸಿಐಡಿಯಿಂದ ಈ ಮೂವರ ವಿರುದ್ಧ ಯಾವ ರೀತಿ ಕ್ರಮ ಆಗತ್ತೆ ಕಾದು ನೋಡ್ಬೇಕು.